ಪ್ರಪಂಚದಲ್ಲಿ ಅತಿ ದೊಡ್ಡ ಗುರು ಎಂದರೆ ಅದು ಸಮಯ. ಅದು ಎಲ್ಲವನ್ನೂ ಕಲಿಸುತ್ತದೆ. ಸಮಯಕ್ಕೆ ಮೌಲ್ಯವಿದೆ, ಏಕೆಂದರೆ ಅದು ಯಾರಿಗೂ ಕಾಯುವುದಿಲ್ಲ. ಕಾಲಕ್ಕೆ ಸರಿಯಾಗಿ ಕೆಲಸ ಮಾಡದೇ ಹೋದರೆ ಸೋಲುವುದು ನಾವೇ, ಕಾಲವಲ್ಲ. ಸಮಯಕ್ಕೆ ಆಟಕ್ಕೆ ಕೈಗೊಂಬೆ ನಾವು. ಸಮಯ ಸರಿ ಇದ್ದಾಗ ನಾವು ಸರಿ ಇರಲ್ಲ, ನಾವು ಸರಿ ಇದ್ದಾಗ ಸಮಯ ಸರಿ ಇರಲ್ಲ, ಎಲ್ಲವೂ ಸರಿ ಇದ್ದಾಗ ನಾವೇ ಇರಲ್ಲ. ಜಗತ್ತಿನಲ್ಲಿ ಒಂದೇ ಸಮನಾಗಿ ನೋಡುವುದು ಸಮಯ ಮಾತ್ರ. ಬಡವನಿಗೂ ಒಂದೇ, ಶ್ರೀಮಂತನಿಗೂ ಒಂದೇ. ನಿರೀಕ್ಷೆಗಿಂತ ಸಮಯದ ಮೇಲೆ ಹಿಡಿತವಿರಲಿ, ಆಗ ನಿರೀಕ್ಷಣೆಗೂ ಮೀರಿದ ಬದಲಾವಣೆ ಆಗುತ್ತದೆ. ಒಳ್ಳೆ ಟೈಮ್ ಬರೋವರೆಗೂ ಕೆಟ್ಟ ಟೈಮ್ ಜೊತೆ ಜೀವನ ನಡೆಸಲೇಬೇಕು. ಗಡಿಯಾರ ಕೇವಲ ಸಮಯವನ್ನು ಮಾತ್ರ ನಮಗೆ ತಿಳಿಸುತ್ತದೆ. ಅದೇ ಸಮಯ ಬಂದಾಗ ಕೆಲವರ ಯೋಗ್ಯತೆ ನಮಗೆ ತಿಳಿಸುತ್ತದೆ. ಕೆಲಸಕ್ಕೆ ಬಾರದವರೆಂದು ಯಾರನ್ನೂ ದೂಷಿಸಬಾರದು, ಏಕೆಂದರೆ ಕೆಟ್ಟು ನಿಂತ ಗಡಿಯಾರವೂ ಕೂಡ ದಿನಕ್ಕೆ ಎರಡು ಬಾರಿ ಸರಿಯಾದ ಸಮಯವನ್ನು ತೋರಿಸುತ್ತದೆ. ಸಮಯವೊಂದೇ ನಿಮ್ಮ ಬದುಕಿನಲ್ಲಿ ಬರುವ ಜನರ ಮಹತ್ವವನ್ನು ಸಾಬೀತುಪಡಿಸುತ್ತದೆ. ಸಮಯ ಕಳೆದಂತೆ ನಿಮ್ಮ ಬದುಕಿನ ಕೆಟ್ಟ ವ್ಯಕ್ತಿಗಳು ದೂರವಾಗುತ್ತಾರೆ, ಒಳ್ಳೆಯ ವ್ಯಕ್ತಿಗಳು ನಿರಂತರವಾಗಿ ಇರುತ್ತಾರೆ. ಗಡಿಯಾರಕ್ಕೆ ಮಾತು ಬರುತ್ತಿದ್ದರೆ ನಮಗೆಲ್ಲ ಉಗಿಯುತ್ತಿತ್ತು. ಯಾಕೆ ಗೊತ್ತಾ? ನಾವು ಸರಿ ಇಲ್ಲದಿದ್ದರೂ ಟೈಮ್ ಸರಿ ಇಲ್ಲ ಅಂತೀವಲ್ಲ, ಅದಕ್ಕೆ. ಮುಳ್ಳುಗಳು ನಿರಂತರ ಚಲಿಸುತ್ತಿರುವುದರಿಂದಲೇ ಗಡಿಯಾರಕ್ಕೆ ಬೆಲೆ. ಹಾಗೆಯೇ ಕ್ರಿಯಾಶೀಲತೆಯಿಂದಲೇ ಯೌವನಕ್ಕೆ ಬೆಲೆ. ಪ್ರತಿಯೊಂದರ ಬೆಲೆ ತಿಳಿಯುವುದು ಅದರ ಸಮಯ ಬಂದಾಗ ಮಾತ್ರ. ತಿನ್ನಲು ಊಟವೇ ಇಲ್ಲದ ಪರಿಸ್ಥಿತಿಯಿಂದ ಶುರುವಾಗಿ ತಿನ್ನಲು ಸಮಯವೇ ಇಲ್ಲದ ಸ್ಥಿತಿಗೆ ಬಂದು ನಿಲ್ಲುವುದೇ ಮನುಷ್ಯನ ನಿಜವಾದ ಸಾಧನೆ. ಗಡಿಯಾರ ಹಾಳಾದಾಗ ಸರಿ ಮಾಡೋರು ತುಂಬ ಜನ ಸಿಗ್ತಾರೆ, ಆದರೆ ಸಮಯ ಹಾಳಾದಾಗ ಸರಿ ಮಾಡೋರು ಯಾರೂ ಸಿಗಲ್ಲ. ಜೀವನದ ಪ್ರತಿಯೊಂದು ಕ್ಷಣವನ್ನು ಖುಷಿಯಿಂದ ಅನುಭವಿಸಿ. ದಿನಕ್ಕೊಂದು ಸಮಸ್ಯೆ ಬರುತ್ತೆ ಹೋಗುತ್ತೆ, ಆದರೆ ಕಳೆದು ಹೋದ ಸಮಯ ಮತ್ತೆ ಬಾರದು. ಪ್ಲೀಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.